ಶಾಸ್ತ್ರಿಗಳೇ, ಸೀರೆ ಸತ್ತು ಹೋಗ್ಲಿ ಅಚ್ಚೆ.
ಸ್ವಾಮಿ, ಸೀರೆ ವಿಷಯ ಬಿಡು ನೀನು.
ಇನ್ನು ನಾವು ಬರುವಾಗ ನಾಲ್ಕು ತರುವಿರಂತೆ.
ಅಯ್ಯೋ, ಅದು ದೊಡ್ಡ ವಿಷಯ ಅಂತ.
ನನ್ನ ಕೊರಳನ್ನು ಮುಟ್ಟಿ ಅಂತೆ ನೀವು.
ಅಯ್ಯೋ, ನಾನು ಯಾವಾಗಿಂದ ಕಾಯ್ತಾ ಇದ್ದೇನೆ.
ಅಲ್ಲ, ಹಾಗಲ್ಲ ಹೇಳಿದ್ದು, ಒಮ್ಮೆ ನೋಡಿ, ಸರಿಯಾಗಿ ನೋಡಿ ಕೊರಳಲ್ಲಿ ಅಂತ.
ಅಲ್ಲ, ನಾನೆಲ್ಲಿಯಾದ್ರೂ ನೀನು ಸೀರೆ ತರ್ತೇನೆ ಅಂತ ಕೊರಳು ಮುಟ್ಟಿ ಆಣೆ ಮಾಡಿ ಶಾಸ್ತ್ರಿಗಳಂತ ಹೇಳ್ತೀವಿ ಅಂತ.
ಹಾಗಲ್ಲ ಶಾಸ್ತ್ರಿಗಳೇ, ಎಲ್ಲಾ ಹೆಣ್ಣು ಮಕ್ಕಳ ಕೊರಳಲ್ಲಿ ನೋಡಿ, ನನ್ನ ಒಮ್ಮ ಕೊರಳಲ್ಲಿ ಒಮ್ಮೆ ಸರಿಯಾಗಿ ನೋಡಿ.
ಏನು?
ಅವರ ಅಂದಕ್ಕೆ ನನ್ನ ಅಂದ ಉಂಟಾ? ಅಂದ್ರೆ ನನ್ನ ಕೊರಳಂದ ಉಂಟು, ಅವರಷ್ಟು ಶೃಂಗಾರ ನಾನು ಮಾಡಿಕೊಳ್ತಾ ಇದ್ದೇನೆ ಅಂತ.
ನಿನ್ನ ಕೊರಳು ಅಂದ್ರೆ ಶಂಖದಾಗೆ ತುಂಬು ಕೊರಳು.
ಅಯ್ಯೋ, ನಿಮ್ಮನ್ನು ಕೊರಳನ್ನು ನೀವು ಇದು ವರ್ಣಿಸ್ಲಿಕ್ಕೆ ಹೇಳಿದ್ದಲ್ಲ. ನೋಡಿ, ನನ್ನ ಒಂದು ಬೇಕಾದಂತ ಆಭರಣವೇ ಇಲ್ಲ. ಇದೆಂತದಿದು? ಇದೆಲ್ಲ ಹಳತ್ತಾಗಿದೆ ಶಾಸ್ತ್ರಿಗಳೇ.
ಅಲ್ಲ, ನಾನು
ವಿನ್ಯಾಸ ಎಲ್ಲ ಈಗ ಬದಲಾಗಿದೆ.
ಹೇಳುವುದಾದ್ರೆ ನಿನಗೆ ಆಭರಣವೇ ಬೇಡ.
ಎಂತಕ್ಕೆ?
ಅಲ್ಲ, ನಿರಾಭರಣ ಸುಂದರಿ ನೀನು.
ಹಾಗೆಲ್ಲ ಶಾಸ್ತ್ರಿಗಳು, ಹೆಣ್ಣು ಮಕ್ಕಳಿಗೆ ಆಭರಣ ಬೇಡ ಅಂತ ಹೇಳಿದ್ರು, ಎಷ್ಟು ಹೇಳಿದ್ರು ಕೂಡ ಅವರಿಗೆ ಆಸೆ ಇರ್ತದಲ್ವಾ?
ಆಸೆ ಸಹಜ.
ಹ್ಮ್ ಹ್ಮ್
ಕೆಲವು ಸಲ ಏನಾಗ್ತದೆ ಅಂತ ಹೇಳಿದ್ರೆ, ಕೆಲವು ಆಭರಣದಿಂದ ಹೆಣ್ಣು ಮಕ್ಕಳಿಗೆ ಅಲಂಕಾರ ಬರ್ತದೆ.
ಹೌದು.
ಇನ್ನು ಕೆಲವರು ಹಾಗಲ್ಲ, ಕೆಲವು ಹೆಣ್ಣು ಮಕ್ಕಳಿಂದ ಆಭರಣಕ್ಕೆ ಅಲಂಕಾರ ಬರ್ತದೆ.
ಹ್ಮ್ ಹೌದು, ಒಮ್ಮೆ ನೋಡುವನ ಹಾಗೆ ಆಭರಣವನ್ನು ಹಾಕಿ ಒಮ್ಮೆ ನೋಡುವ, ಅದಕ್ಕೆ ಅಲಂಕಾರ ಬರ್ತದೆ ಅಂತ ಹೇಳಿ. ಹಾಗೆಲ್ಲ ಶಾಸ್ತ್ರಿಗಳೇ, ನನಗೊಂದು ಕಂಠಿಮಾಲೆ ಹಾಕ್ಬೇಕಂತ ಭಾರಿ ಆಸೆ.
ಅಲ್ಲ, ನೀನು ಕಂಟಕ ಕಂಟಕ ಹೇಳಿದೆ, ಎಂತದಂತ ಗೊತ್ತಾಗ್ಲಿಲ್ಲ ನನಗೆ.
ಕಂಟಕಾಭರಣ.
ನನಗೆ ಕಂಟಕ ಉಂಟು ಇಲ್ಲಿ ಮೇಲೆ ಮೇಲೆ.
ಅದಲ್ಲ ಶಾಸ್ತ್ರಿಗಳೇ, ನನ್ನ ಕಂಠಕ್ಕೆ ಒಂದು ಆಭರಣ.
ಕಂಟಕಕ್ಕೆ ಆಭರಣ.
ಹೌದು,
ಆಭರಣ ಅಂದ್ರೆ ಅದು
ಆಭರಣ ಅಂದ್ರೆ ಒಂದು ಮುತ್ತಿನ ಮಾಲೆ.
ಹಾಗೆ ಆಗ್ಬೇಕಲ್ಲ,
ಹಾಗೇ ಆಗಬೇಕು.
ಅದು ಆಗದೆ ಏನಾಗುದಿಲ್ಲ.
ಹೌದಾ? ಆಗದೆ ಏನಾಗುದಿಲ್ಲ ಶಾಸ್ತ್ರಿಗಳೇ. ನೀವು ಸೀರೆ ಅಂತ ಹೇಳಿದ್ರೆ ಸೀರೆ ವಿಷಯ ಇಲ್ಲ. ಈಗ ಆಭರಣ ಹೇಳಿದ್ರೆ ಅದಕ್ಕೆ ನೀವು ನೆಪ ಮಾತಾಡ್ತೀರಿ. ನಿಮಗೆ ರಾಣಿ ಬೇಡವಾ?
ಅಯ್ಯಯ್ಯೋ ರಾಣಿ ಅಲ್ಲ, ಆ ಮಟ್ಟಿಗೆ ನಿನ್ನ ಒಂದು ಯೋಚನೆ ಒಳ್ಳೇದು ಮಾಡಿ ಹೆಸರಿಟ್ಟಿದೆ.
ಎಂತದ್ದು?
ಹೆಸರೇ ರಾಣಿ ಅಪ್ಪ. ಯಾರು ಕರೆದ್ರು ನೀನು ರಾಣಿ.
ಹೌದು, ರಾಣಿ ಹಾಗೆ ಇರ್ಬೇಕಲ್ಲ. ನೀವೀಗ ಆಭರಣ ತಂದು ಕೊಡೋದಾದ್ರೆ ದಾಸಿ ಆದ್ರೆ
ಏನೀಗ ಅಷ್ಟು ಬಡತನ ನನಗೆ?
ಅಲ್ಲ, ಬಡತನ ಇಲ್ಲಪ್ಪ.
ಅಲ್ಲ, ನೀನೇ ಆಲೋಚನೆ ಮಾಡು. ಈಗ ನಾನು ಎಷ್ಟು ವರ್ಷ ಆಯಿತು ಪರಮೇಶ್ವರನ ಪೂಜೆ ಮಾಡುವುದು?
ಹೌದು, ಹಲವು ವರ್ಷಗಳಾಯ್ತು.
ಹಲವು ವರ್ಷದಿಂದ ಪೂಜೆ ಮಾಡ್ತಾ ಇಲ್ಲ.
ಹೌದು.
ಈಗ ಇಷ್ಟು ವರ್ಷದಿಂದ ಪೂಜೆ ಮಾಡ್ತಾ ಇದ್ದಂತಹ ನನಗೆ ಅಷ್ಟು ಬಡತನ ಬಂದಿತ್ತಲ್ಲ, ಹೇಳಿದ್ನ ಅಲ್ವಾ? ಆಭರಣ ಅಲ್ವಾ?
ಆಭರಣ, ಕೊರಳಿಗೊಂದು ಆಭರಣ ತರ್ತೀರಲ್ವಾ?
ಕೊರಳಿ ಅಲ್ವಾ? ಓ ಅಲ್ಲ, ದೇವರು ಒದಗಿಸಿ ಅಲ್ಲ,
ಅಷ್ಟೇ.
ಇಷ್ಟರ ತನಕ ಒಂದು ಇಲ್ಲ ಅಂತ ಆಗಿ ದೇವರು ಕೊಟ್ಟ.
ಹೌದು, ದೇವರು ಕೊಟ್ಟರು.
ನಮ್ಮ ಶ್ರದ್ಧೆ ಹಾಗೆ ದೇವರು ಕೊಟ್ಟ.
ಹೌದೌದು.
ಇದು ಹಾಗಿದ್ರೆ ಸರಿ.
ಹೌದು.
ಆದ್ರೆ ಒಂದು ಇದು ಬಹಳ ಸಮಯದಿಂದ ಕೈ ನೋಡುವ ಕೈ ನೋಡುವ ಅಂತ.
ಎಂತದ್ದು? ಹೌದಾ?
ಒಂದು ಕೈ ನೋಡು
ನನ್ ಕೈ ನೋಡುವಂತ ಹೇಳಿದ್ರೆ ನಿಮಗೆ ಹೇಳಿ ಕೇಳಿ ಆಗ್ಬೇಕಾ?
ಅಲ್ಲ, ಒಂದು ಕೈ ನೋಡುವ ಅಂತ, ಮತ್ತೆ ಎರಡು ಕೈ ನೋಡ್ಲಿಕ್ಕೆ
ಒಂದು ಕೈ, ನೋಡಿ ಶಾಸ್ತ್ರಿಗಳು, ಅದ್ರಲ್ಲಿ ಎಂತದುಂಟು ನಾಚಿಕೆ? ಹಾಗೆಲ್ಲ ಎಂತ ಮಾಡುದು? ಕೈ ನೋಡುವಂತ ಹೇಳಿದ್ರೆ ಅದನ್ನೆಲ್ಲ ಹೀಗೆ
ಅಲ್ಲ, ರೇಖೆ ಸರಿ ಕಾಣಬೇಡ.
ಹಾಗೆ.
ಹಾಗೆ ಅಲ್ಲ, ಯಾಕೋ ನಿನ್ನ ಕೈ ಸ್ಪರ್ಶ ಆಗುವಾಗ ಒಂದು ಕಂಪನ ಆಗ್ತಾ ಉಂಟು.
ಅದೇನು?
ಅಲ್ಲ, ಏನು ಅಂತ ಹೇಳಲಿಕ್ಕೆ ಆಗುದಿಲ್ಲ ಅದು.
ಹಾ, ನಿಮಗೆ ಶಕುನ ಶಾಸ್ತ್ರ ಎಲ್ಲ ಬರ್ತದಲ್ಲ?
ಓ, ಶಕುನಶಾಸ್ತ್ರ ಎಲ್ಲ ಬರ್ತದೆ.
ಹಾ ಹಾ.
ನಾನು ಕೈ ನೋಡಿ ಹೇಳ್ತೇನೆ, ಮುಖ ನೋಡಿ ಹೇಳ್ತೇನೆ, ಕೆಲವು ಸಲ ಮುಖ ನೋಡಿ ಕೂತುಕೊಳ್ತೇನೆ, ಏನು ಹೇಳುತ್ತೆ ಹಾಗೆ.
ಹೌದಾ? ಹೌದಾ? ಹೌದು, ನನಗೊಂದು ಹೇಳಿ ನೋಡಿ, ಒಂದು ನನ್ನ ಭವಿಷ್ಯ ಹೇಳಿ.
ಓ, ಭವಿಷ್ಯ ಒಳ್ಳೆ ಯೋಗ ಉಂಟು.
ಯೋಗ ಉಂಟಾ?
ಓ,
ಹ್ಮ್. ಎಲ್ಲಿ ಶನಿ ಎಲ್ಲಿ ಉಂಟು?
ಶನಿ ಈಗ ಶನಿ ನಿನ್ನ ಹಿಂದೆ ಉಂಟು ಅಂತ ಕಡೆ.
ನನ್ನ ಹಿಂದೆ ಎಲ್ಲಿ?
ಅಲ್ಲ, ನಿನ್ನ ಹಿಂದೆ ಅಂದ್ರೆ ನನ್ನ ಮುಂದೆ.
ನಿಮ್ಮ ಮುಂದೆಯಾ?
ಹೌದಾ?
ಅಂದ್ರೆ ನನ್ನ ಬೆನ್ನ ಹಿಂದೆ. ಬೆನ್ನು ಬಿಡುದಿಲ್ಲ ಶನಿ ನನ್ನದು.